ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ಶೂ ಎಸೆಯುವ ಘಟನೆಗೆ ವಿರೋಧವಾಗಿ ಶನಿವಾರ Republic Party of India R P I ಹಾಗೂ ಸಮತಾ ಸೈನಿಕ ದಳದ ವತಿಯಿಂದ ಚಿಕ್ಕಬಳ್ಳಾಪುರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನಾಕಾರರು ನಗರದ ಅಂಬೇಡ್ಕರ್ ಭವನದಿಂದ ಕಾಲ್ನಡಿಗೆಯಲ್ಲಿ ಮೆರವಣಿಗೆ ನಡೆಸಿ ಅಂಬೇಡ್ಕರ್ ವೃತ್ತ ತಲುಪಿದರು. ಅಲ್ಲಿ ವಕೀಲ ರಾಕೇಶ್ ಕಿಶೋರ್ ಅವರ ಪ್ರತಿಕೃತಿ ದಹನ ಮಾಡುವ ಮೂಲಕ ಘಟನೆಯನ್ನು ತೀವ್ರವಾಗಿ ಖಂಡಿಸಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಆರ್ಪಿಐ ರಾಜ್ಯ ಮಹಾ ಪ್ರಧಾನ ಕಾರ್ಯದರ್ಶಿ ಜಿಸಿ ವೆಂಕಟರಮಣಪ್ಪ ಮಾತನಾಡಿದರು. ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನ್ಯಾಯಮೂರ್ತಿ ಮೇಲೆ ಶೂ ಎಸೆಯುವುದು ಅತ್ಯಂತ ಹೇಯ ಮತ್ತು ರಾಷ್ಟ್ರವಿರೋಧಿ ಕೃತ್ಯವಾಗಿದೆ. ಇಂತಹ ವರ್ತನೆಗೆ ಯಾವುದೇ ರೀತಿಯ ಸಹಾನುಭೂತಿ ತೋರಬಾರದು. ರಾಕೇಶ್ ಕಿಶೋರ್ ಅವರನ್ನ ಬಂಧಿಸಿ ಪ್ರಕರಣಕ್ಕೆ ನ್ಯಾಯಾಂಗ ತನಿಖೆ ನಡೆಸಿ ದೇಶದಿಂದಲೇ ಗಡೀಪಾರು ಮಾಡಬೇಕು ಎಂದು ಆಗ್ರಹಿಸಿದರು. ಈ ಪ್ರತಿಭಟನೆಯಲ್ಲಿ ಆರ್ಪಿಐ ಪಕ್ಷದ ಕಾರ್ಯಕರ್ತರು ಹಾಗೂ ಅಂಬೇಡ್ಕರ್ ಚಿಂತಕರು ಭಾಗವಹಿಸಿದ್ದರು. ಪ್ರತಿಭಟನಾಕಾರರು ನ್ಯಾಯಾಂಗದ ಗೌರವ ಕಾಪಾಡಿ, ರಾಕೇಶ್ ಕಿಶೋರ್ಗೆ ಕಠಿಣ ಶಿಕ್ಷೆ ವಿಧಿಸಿ ಎಂಬ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ, prajapower news.
ನನ್ನ ಹೆಸರು ಜಿ ಸಿ ವೆಂಕಟರಮಣಪ್ಪ ಅಂತ,
ಪೈನ್ಕೆ
ಸಮತಾ ಸೈನಿಕ ದಳ ರಾಜ್ಯ ಪ್ರಧಾನ ಕಾರ್ಯದರ್ಶಿ, Republican Party of India South Indian Chief General Secretary. ಈ ದಿನ ಚಿಕ್ಕಬಳ್ಳಾಪುರ ನಗರದಲ್ಲಿ ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ಏನು ಮೊನ್ನೆ
ಏನ್ ಗುರು ಇದಾಗ್ತದೆ ಬೀಚ್ ಲೋಗೋ
ಕಳೆದ ವಾರ ಸುಪ್ರೀಂ ಕೋರ್ಟಲ್ಲಿ ಭಾರತ ದೇಶದ ಇತಿಹಾಸದಲ್ಲಿ ಎಂದೂ ನಡೆಯದ ಘಟನೆಯೊಂದು ನಡೆದಿದೆ. ಇದನ್ನ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ಖಂಡಿಸಬೇಕಾಗಿರ್ತಕ್ಕಂಥ ವಿಚಾರ.
ಅದೇ
ಆದರೆ ದೇಶದಲ್ಲಿರ್ತಕ್ಕಂಥ ಕೆಲವು ಮನುಸ್ಮೃತಿಗಳು ಸನಾತನ ಧರ್ಮದ ಹೆಸರಿನಲ್ಲಿ, ಹಿಂದೂ ಧರ್ಮದ ಹೆಸರಿನಲ್ಲಿ, ಬಹುಶಃ ನನಗೆ ಗೊತ್ತಿದ್ದ ಮಟ್ಟಿಗೆ ಏನು ರಾಕೇಶ್ ಕಿಶೋರ್ ಅನ್ನೋ ವ್ಯಕ್ತಿ ವಕೀಲ ಇದ್ದಾರೆ, ಅವರು ಎಲ್ಲೂ ಸಹ ನಾನು ಎಲ್ಲ ರೀತಿಯಲ್ಲೂ ಪರಿಶೀಲನೆ ಮಾಡಿ ಅವರ ಡೇಟಾವನ್ನು ನೋಡಿದ್ದೇನೆ. ಅವರೆಲ್ಲೂ ಸಹ ಸನಾತನ ಧರ್ಮದ ಪರವಾಗಿ ಆಗಿರ್ಬೋದು, ಹಿಂದೂ ಧರ್ಮದ ಪರವಾಗಿ ಆಗಿರ್ಬೋದು, ಎಲ್ಲೂ ಹೋರಾಟ ಮಾಡಿರ್ತಕ್ಕಂಥ ಇತಿಹಾಸ ನಾನು ಕಂಡ್ಲಿಲ್ಲ, ನೋಡಿಲ್ಲ.
ನೀ ಲೋಗೋ ತೆಕ್ಕೊಳಪ್ಪ. ಹಾಂ.
ಆದರೆ ಒಬ್ಬ ದುರಹಂಕಾರಿ ವಕೀಲ ಜಡ್ಜ್ ಮೇಲೆ ಶೂ ಎಸೆದಿದ ತಕ್ಷಣನೇ ಅವರ ರಕ್ಷಣೆಗೆ ಒಂದು ಬೇಕು, ಅವ್ರ ರಕ್ಷಣೆ ಕೊಡೋರು ಬೇಕಲ್ಲ. ಹಾಗಾಗಿ ಸನಾತನ ಧರ್ಮದ ಮೇಲೆ ಮತ್ತು ಹಿಂದೂ ಧರ್ಮದವರ ಮೇಲೆ, ನಾನು ಹಿಂದೂ ಧರ್ಮಸ್ಥ ಸನಾತನ ಧರ್ಮಸ್ಥ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಅವರ ರಕ್ಷಣೆಗೆ ಈ ಎರಡೂ ಧರ್ಮಗಳನ್ನ ಮುಂದೆ ಇಟ್ಕೊಂತಾ ಇದ್ದಾರೆ. ದಯವಿಟ್ಟು ಏನು ಸನಾತನ ಧರ್ಮವನ್ನ ಪಾಲನೆ ಮಾಡ್ತೀರಿ, ಹಿಂದೂ ಧರ್ಮವನ್ನ ಪಾಲನೆ ಮಾಡ್ತೀರಿ, ಅವ್ರು ನೀವೇ ಇವ್ರಿಗೆ ಶಿಕ್ಷೆ ಕೊಡ್ಬೇಕು.
ಈ ದಿನ ಅದು ಹಿಂದೂ ಧರ್ಮವಾಗ್ಲಿ, ಸನಾತನ ಧರ್ಮ ಆಗ್ಲಿ, ಬೌದ್ಧ ಧರ್ಮ ಆಗ್ಲಿ, ಯಾವುದೇ ಧರ್ಮ ಆಗ್ಲಿ, ದೇಶದಲ್ಲಿರ್ತಕ್ಕಂಥ ಯಾವುದೇ ಜಾತಿ ಧರ್ಮದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಗೌರವ ಕೊಡ್ಬೇಕು.
ಅದಕ್ಕೆ ನೀವೇನು ಮಾಡಿ
ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ಬೇಕಾ ಮಾಡ್ತಾ ಇದ್ದಂತ ಒಬ್ಬ ಜಡ್ಜ್ ಮೇಲೆ ಶೂನಲ್ಲಿ ಎಸಿತಾನೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಮನಸ್ಸುಗಳನ್ನು ಸಹ ಸ್ಪಂದಿಸಬೇಕು, ಅದರ ವಿರುದ್ಧ ಹೋರಾಟ ಮಾಡಬೇಕು. ಅವರ ಮನೆಯಲ್ಲಿರ್ತಕ್ಕಂಥವರೇ ಇದನ್ನ ವಿರೋಧ ಮಾಡಬೇಕು.
ಇವತ್ತು ನೀವು ಯಾವ ರೀತಿ ಇದು ಮಾಡಿದ್ರಿ?
ನಾವು ಕಿಶೋರ್ ಅವರ ಪ್ರತಿಕೃತಿ ದಹನ ಮಾಡಿ ಚಟ್ಟ ಕಟ್ಟಿ ಶಿಡ್ಲಗ ನಮ್ಮ ಅಂಬೇಡ್ಕರ್ ವೃತ್ತದಲ್ಲಿ ಅವರ ಪ್ರತಿಕೃತಿ ದಹನ ಮಾಡೋದ್ರ ಮೂಲಕ ಈ ದೇಶದಿಂದ ಅವರನ್ನ ಗಡೀಪಾರು ಮಾಡಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡಿದ್ದೇವೆ. ಇನ್ನು ಮುಂದೆನೂ ಸಹ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಇಡೀ ದೇಶದಾದ್ಯಂತ ನಮ್ಮ ಕೇಂದ್ರ ಸಚಿವರಾದಂಥ ರಾಮದಾಸ್ ಅತ್ವಾಲೆ ಅವರ ನೇತೃತ್ವದಲ್ಲಿ ಅವರನ್ನು ಗಡೀಪಾರು ಮಾಡೋದಕ್ಕೆ ನಿರಂತರ ಹೋರಾಟ ಮಾಡ್ತೇವೆ. ಇಲ್ಲ, ಪ್ರತಿಭಟನೆ ಮಾತ್ರ. ಇದು ಈ ದಿನ ಹಾಲಿಡೇ ಇರೋದ್ರಿಂದ ಸೋಮವಾರ.